ಕೆಲವರಿಗೆ ಏಳೆಂಟು ವರ್ಷ ಆದ್ರೂ ಪ್ರೇತ ಬಾಧೆ ಇರೋದು ಗೊತ್ತಾಗಿರಲ್ಲ, ಅದು ಸಮಸ್ಯೆ ಕೊಡ್ತಾನೆ ಇರುತ್ತೆ. ಮಕ್ಕಳು ಆಗ್ತಾ ಇಲ್ಲ ಅಂತಂದಾಗ ಆ ಹೊಟ್ಟೆಯಲ್ಲಿ ಆಗಿರುವಂತಹ ಪಿಂಡಗಳನ್ನ ತಿನ್ನುತ್ತಾ ಕೂತ್ಕೊಂಡಿದೆ ಅನ್ನೋದನ್ನ ನಮಗೆ ಕುಂಕುಮ ಪ್ರಶ್ನೆಯಲ್ಲಿ ಅದಾಗದೆ ತೋರಿಸ್ತಾ ಇರುತ್ತೆ. ಅದ್ರ ಅದೇ ಪ್ರೇತದ ಮುಖ ಮತ್ತೊಂದ್ಸರಿ ನಗುಮುಖವಾಗಿ ಪರಿವರ್ತನೆ ಆಗಿರುತ್ತೆ. ಮತ್ತೊಂದ್ಸರಿ ಕೈಯಲ್ಲಿ ಹಾಕಿದಾಗ ಅದು ನಗುಮುಖವಾಗಿ ಬರೋದು ಸಾಧ್ಯತೆ ಇರುತ್ತೆ. ಯಾವುದೇ ರೀತಿಯಲ್ಲಿ ಪ್ರೇತ ಬಾಧೆ ಕಾಡ್ತಾ ಇದ್ರು ಮನಸ್ಸಿಗೆ ಉಲ್ಲಾಸ ಇರಲ್ಲ, ನೆಮ್ಮದಿ ಇರಲ್ಲ, ಹಣಕಾಸಿನಲ್ಲಿ ವ್ಯವಹಾರಗಳಲ್ಲಿ ಆ ಅಡೆತಡೆ ಆಗ್ತಾ ಇರುತ್ತೆ ಅಥವಾ ತೊಂದರೆ ಕೊಡ್ತಾ ಇರುತ್ತೆ. ನೀವು ದೈವ ಕಾರ್ಯಗಳು ಮಾಡಕ್ ಹೋದ್ರೆ ಅಥವಾ ದೇವಸ್ಥಾನಗಳಿಗೆ ಹೋದ್ರೆ ನಿಮ್ಗೆ ಅಲ್ಲಿಂದ ಪ್ರಸಾದ ತಗೊಂಬಂದ್ರೆ ಮನಸ್ಸಿಗೆ, ಅಂದ್ರೆ ಮನೆಗೆ ಬಂದಾಗ ಮನಸ್ಸಿಗೆ ನೆಮ್ಮದಿ ಇರುವ ಇಲ್ಲದೆ ಇರುವಂಥದ್ದು. ಹೀಗಿದ್ದಾಗ ಆ ಪ್ರೇತವನ್ನ ಬಿಡಿಸೋದು ಹೇಗೆ? ಅದು ಏನಾದ್ರೂ ಹೇಳ್ತಾ ಇರುತ್ತೆ. ಅಂದ್ರೆ ಆ ನನಗೆ ಈ ತರದ್ದು ಬೇಕು, ನನಗೆ ಮದುವೆ ಆಗಿಲ್ಲ, ನಾನು ಈ ತರ ನೇಣು ಹಾಕೊಂಡಿದ್ದೆ, ನನಗೆ ಇವರು ಸರಿಯಾಗಿ ನೋಡ್ಕೊಂಡಿಲ್ಲ, ನನಗೆ ಆ ಮೋಕ್ಷ ಸಿಗ್ಲಿಲ್ಲ, ನಾನು ಅಂತರ್ಪಿಶಾಚಿಯಾಗಿ ಅಲ್ದಾಡ್ತಾ ಇದ್ದೀನಿ, ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ ನಾವು ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಯಾರಿಗೆ ಸರಿಯಾಗಿದೆ, ಯಾರು ತಗೊಂಡಿದ್ದಾರೆ ಅಂದ್ರೆ ರಿಸೀವ್ ಮಾಡಿರ್ತಾರೆ ಅದನ್ನ. ನಾವು ಮಾಡಿರೋ ಕೆಲವೊಂದು ದೇವರುಗಳಿಗೂ ಹಾಗೇನೆ, ನಾವು ಮಾಡಿರೋದು ದೇವರಿಗೆ ಸಲ್ಲಲ್ಲ ಅಂತ ಇರುತ್ತೆ. Samvrudhi T ವಿಯ ವೀಕ್ಷಕರಿಗೆ ನಮಸ್ಕಾರ. ನಾನು nagayogi prabhakara prabhu. ತುಂಬಾ ಮನೆಗಳಲ್ಲಿ prethabhade ಇದೆ ಅನ್ನೋದು ಕಾಣಿಸ್ತಾ ಇರುತ್ತೆ. ಪ್ರೇತ prethabhade ಯಾಕೆ ಕಾಣಿಸುತ್ತೆ? ಪ್ರೇತ ಅಂದ್ರೆ ಏನು? ಈ ಅತೃಪ್ತ ಆತ್ಮಗಳು ಕೆಲವೊಂದು ತೀರ್ಕೊಂಡಿರ್ತಾರೆ, ಅವ್ರಿಗೆ ಕಾರ್ಯಗಳು, ಪಿತೃ ಕಾರ್ಯಗಳನ್ನ ನಾವು ಮಾಡಿಲ್ಲ ಅಂತಂದ್ರೆ, ಅಥವಾ ಈ ಸೂಸೈಡ್ ಮಾಡ್ಕೊಂಡಿರ್ತಾರೆ, ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಅವ್ರುಗಳದ್ದು ಆತ್ಮಗಳು, ಆ ಅಥವಾ ಮನೆಯಲ್ಲಿ ಆ ಏರುಪೇರಾಗಿ ಅಥವಾ ಹುಷಾರಿಲ್ಲದೆ, ಆರೋಗ್ಯ ಸರಿ ಇಲ್ಲದೆ ಅಕಾಲಿಕವಾಗಿ ಮರಣ ಹೊಂದಿದವರು ಯಾರಾದರೂ ಇದ್ರು ಅಂತಂದ್ರೆ ಅವ್ರಿಗೆ ನಾವು ಸರಿಯಾದ ಕಾರ್ಯಗಳನ್ನ ಮಾಡಿರಲ್ಲ, ಅಂದ್ರೆ ಆ, ಪಿಂಡ ಪ್ರಧಾನವಾಗಿ ಮಾಡುವಂತಹ ಕಾರ್ಯಗಳನ್ನ ಮಾಡಿರಲ್ಲ. ಆ ಸಮಯದಲ್ಲಿ ಏನಾಗುತ್ತೆ, ಈ ಆತ್ಮಗಳಿಗೆ ತೃಪ್ತಿಯಾಗಿರಲ್ಲ. ಇದು ಆತ್ಮ ಆತ್ಮಗಳಿಗೆ ತೃಪ್ತಿಯಾಗಿಲ್ಲ ಅಂತಂದ್ರೆ ಅವು ಇನ್ನೊಂದು ಆ ದೇಹದಲ್ಲಿ ಬಂದು ಸೇರ್ಕೊಂಡು, ಅಂದ್ರೆ ಅದು ಮೋಕ್ಷ ಸಿಗದೆ ಅವರು ಬೇರೆ ಆತ್ಮದಲ್ಲಿ ಆ ಅಥವಾ ಬೇರೆ ಒಂದು ಜೀವದಲ್ಲಿ ಸೇರ್ಕೊಂಡು ತೊಂದರೆ ಕೊಡುವಂಥದ್ದು ಕಾಣಿಸ್ತಾ ಇರುತ್ತೆ. ಈ ಕುಂಕುಮ ಪ್ರಶ್ನೆಯಲ್ಲೂ ಕೂಡ ಹಾಗೇನೆ, ಯಾವ ಪ್ರೇತ ಅಂದ್ರೆ ನಾನೀಗ ಕೈಯಲ್ಲಿ ಕುಂಕುಮ ಹಾಕೋದು, ಕುಂಕುಮ ಪ್ರಶ್ನೆ ನಿಮ್ಗೆ ಆಲ್ರೆಡಿ ಹೇಳಿದೀನಿ. ಕುಂಕುಮ ಹಾಕಿದ ಕೂಡಲೇ ಇಂಥವರಿಗೆ ಇಂಥ ಪ್ರೇತದಿಂದಲೇ ತೊಂದರೆ ಆಗ್ತಿದೆ ಅನ್ನೋದು ತೋರಿಸ್ತಾ ಇರುತ್ತೆ. ಈ ತೊಂದರೆ ಅಂದ್ರೆ ಏನು? ಒಬ್ಬನಿಗೆ ಆ ಆತ್ಮದಲ್ಲಿ ಸೇರ್ಕೊಂತು ಅಂತಂದ್ರೆ, ಇನ್ನೊಂದು ಆತ್ಮ ನಮ್ಮ ಆತ್ಮದಲ್ಲಿ ಸೇರ್ಕೊಂತು ಅಂತಂದ್ರೆ ನಮಗೆ ಮೈಕೈ ನೋವು ಬರೋದು, ಅಥವಾ ನಾವು ಮಾಡಿದ ಕೆಲಸದಲ್ಲಿ ವಿಳಂಬ ಆಗೋದು, ಅಥವಾ ನಮ್ಗೆ ಗೊತ್ತಿಲ್ಲದೆ ಇನ್ನೊಂದು ಕೆಲಸ ಮಾಡೋಕ್ ಹೋಗೋದು, ಅಥವಾ ನಾವು ಭಾವಿಸ್ಕೊಂಡ ಕೆಲಸಗಳು, ಅಂದ್ರೆ ನಾವೀಗ ಈ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಾಗ ಅದು ಬೇರೆ ಯಾವುದೋ ಕೆಲಸಕ್ಕೆ ನಮ್ಮನ್ನ ಡೈವರ್ಟ್ ಮಾಡುವಂಥದ್ದು, ಅಥವಾ ರಾತ್ರಿ ಮಲಗಿದಲ್ಲಿ ಆ ಸ್ವಪ್ನದಲ್ಲಿ ಏನಾದರೂ ವಿಶೇಷ ಕಾರ್ಯಗಳು ಮಾಡುವಂಥದ್ದು, ಕಾಣಿಸೋದು, ಅಥವಾ ಭಯ ಬೀಳಿಸೋದು, ಅಥವಾ ನಾವೇ ನೇಣು ಹಾಕೊಂಡಂಗೆ ಅನ್ಸೋದು, ಅಥವಾ ನಿಜವಾಗಿ ನಾವು ಹಗಲೊತ್ತಲ್ಲಿ ಏನಾದರೂ ಕೆಲಸ ಮಾಡ್ತಿದ್ರೆ ಈ ಕೆಲಸ ಆಗಿಲ್ಲ ನಾನು ಸಾಯ್ಬೇಕು ಅನ್ನೋ ಒಂದು ಮನಸ್ಥಿತಿ ಪ್ರಾರಂಭ ಆಗುವಂಥದ್ದು, ಅಥವಾ ರಾತ್ರಿ ನಿದ್ದೆಯಲ್ಲಿ ಯಾರೋ ಬಂದು ನಮ್ಮನ್ನು ಹೊಡಿತಾ ಇದ್ದಾರೆ, ಅಥವಾ ಯಾರೋ ಬೆನ್ನ ಮೇಲೆ ಕೂತಿದ್ದಾರೆ, ನನ್ಗೆ ಎದ್ದೇಳಕ್ಕಾಗ್ತಿಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗುವಂಥದ್ದು, ಅಂದ್ರೆ ಕನಸಲ್ಲಿ ಈ ಥರ ಆಗುವಂಥದ್ದು, ಅಥವಾ ಮಾಡಿದ ಕಾರ್ಯಗಳು ಯಶಸ್ಸು ಸಿಗದೆ ಇರುವಂಥದ್ದು, ಅಥವಾ ಮನೆಯಲ್ಲಿರುವ ಆ ದೈವ ಭಕ್ತಿ ಇರುವಂಥವ ಯಾರನ್ನಾದ್ರೂ ಕಂಡಾಗ ಇವರಿಗೆ ಭಯ ಜಾಸ್ತಿ ಆಗುವಂಥದ್ದು, ಪಾಸಿಟಿವ್ ಎನರ್ಜಿ ಇರೋರಿಗೆ ಈ ನೆಗೆಟಿವ್ ಎನರ್ಜಿ ತಳ್ಳುವಂಥದ್ದು, ಅಂದ್ರೆ ಅವ್ರಿಗೂ ಇವ್ರಿಗೂ ಆಗದೇ ಇರುವಂಥದ್ದು, ಜಗಳ ಆಗುವಂಥದ್ದು, ಆ ಈ ಥರದ್ದು ಸುಮಾರು ಕಷ್ಟಗಳು ಅಂದ್ರೆ ತೊಂದರೆಗಳು ಅಲ್ಲಿ ಸಿಲುಕಿಕೊಂಡಾಗ ಈ ಪ್ರೇತ ಬಾಧೆ ಇದೆ ಅನ್ನೋದನ್ನ ನೋಡ್ಕೋಬಹುದು, ಅಂದ್ರೆ ಕಂಡು ಹಿಡಿಬಹುದು. ಇದು ಪ್ರೇತ ಯಾವುದು ಬಂದಿದೆ ಅನ್ನೋದನ್ನ ನಿಮ್ಗೆ ಕುಂಕುಮ ಪ್ರಶ್ನೆಯಲ್ಲಿ ಮಾತ್ರ ನೋಡಕ್ಕೆ ಸಾಧ್ಯವಾಗುವಂಥದ್ದು. ಇಲ್ಲ ಅಂತಂದ್ರೆ ಅವ್ರನ್ನ ಮುಟ್ಟಿದಾಗ ಅಥವಾ ಅವ್ರನ್ನ ಆವಾಹನೆ ಮಾಡಿದಾಗ ಕೆಲವೊಂದು ಸಾರಿ ಆ ದೇವಸ್ಥಾನಗಳಲ್ಲಿ ಈ ಪ್ರೇತ ಬಿಡಿಸೋದು ಅಂತ ಇರುತ್ತೆ. ಅಲ್ಲಿ ಹೋದಾಗ ಅವು ಬಾಯಿ ಬಿಟ್ಟು ಮಾತಾಡೋದಿರುತ್ತೆ. ಅದು ಮಾತಾಡಿದ್ರೆ ಸರಿ ಇಂಥದೇ ಅಂತ ಹೇಳುತ್ತೆ. ಇಲ್ಲ ಅಂತಂದ್ರೆ ಹೇಗೆ ಬಿಡಿಸೋದು? ಕೆಲವರಿಗೆ ಏಳೆಂಟು ವರ್ಷ ಆದ್ರೂ ಪ್ರೇತ ಬಾಧೆ ಇರೋದು ಗೊತ್ತಾಗಿರಲ್ಲ, ಅದು ಸಮಸ್ಯೆ ಕೊಡ್ತಾನೆ ಇರುತ್ತೆ. ಮಕ್ಕಳು ಆಗ್ತಾ ಇಲ್ಲ ಅಂತಂದಾಗ ಆ ಹೊಟ್ಟೆಯಲ್ಲಿ ಆಗಿರುವಂತಹ ಪಿಂಡಗಳನ್ನ ತಿನ್ನುತ್ತಾ ಕೂತ್ಕೊಂಡಿದೆ ಅನ್ನೋದನ್ನ ನಮಗೆ ಕುಂಕುಮ ಪ್ರಶ್ನೆಯಲ್ಲಿ ಅದಾಗದೆ ತೋರಿಸ್ತಾ ಇರುತ್ತೆ. ಅದಕ್ಕೆ ಏನ್ ಆಗ್ಬೇಕು ಅನ್ನೋದನ್ನ ನಾವು ಬಿಡಿಸಿ ಕೂಡ ಕೇಳಬಹುದು. ಕೆಲವೊಂದ್ಸರಿ ಮೈಂಡ್ ವಾಯ್ಸ್ ಮೂಲಕ ಅದು ಮಾತಾಡ್ತಾ ಇರುತ್ತೆ. ಈಗ ಪ್ರೇತ ಬಿಡಿಸೋರು ಯಾರಾದ್ರೂ ಇದ್ರು ಅಂತಂದ್ರೆ ಅವರು ಆ ಪ್ರೇತ ಇರುವವರ ಮನಸ್ಸಿಗೆ ಅಥವಾ ತಲೆ ಮೇಲೆ ಕೈ ಇಟ್ಟಾಗ, ಅಥವಾ ಎದೆ ಮೇಲೆ ಕೈ ಇಟ್ಟಾಗ, ಅಥವಾ ಹೊಕ್ಕುಳಕ್ಕೆ ನಾಭಿ ಮೂಲಕ ಅದನ್ನ ಮಾತಾಡಿಸಲು ಪ್ರಯತ್ನಿಸಿದಾಗ ನಮ್ಮ ಮನಸ್ಸಿಗೆ ಅಥವಾ ಪ್ರೇತ ಇರುವವರ ಮನಸ್ಸಿಗೆ ಯಾವ್ದಾದ್ರೂ ಒಂದು ವಿಷಯವನ್ನ ಹೇಳ್ಕೊಳ್ಳುತ್ತಾ ಇರುತ್ತೆ ಅದು. ಹೀಗಿದ್ದಾಗ ಆ ಪ್ರೇತವನ್ನ ಬಿಡಿಸೋದು ಹೇಗೆ? ಅದು ಏನಾದ್ರೂ ಹೇಳ್ತಾ ಇರುತ್ತೆ. ಅಂದ್ರೆ ಆ ನನಗೆ ಈ ತರದ್ದು ಬೇಕು, ನನಗೆ ಮದುವೆ ಆಗಿಲ್ಲ, ನಾನು ಈ ತರ ನೇಣು ಹಾಕೊಂಡಿದ್ದೆ, ನನಗೆ ಇವರು ಸರಿಯಾಗಿ ನೋಡ್ಕೊಂಡಿಲ್ಲ, ನನಗೆ ಆ ಮೋಕ್ಷ ಸಿಗ್ಲಿಲ್ಲ, ನಾನು ಅಂತರ್ಪಿಶಾಚಿಯಾಗಿ ಅಲ್ದಾಡ್ತಾ ಇದ್ದೀನಿ, ನಾನು ಆ ಮೂರು ತಿಂಗಳಿಗೊಂದ್ಸರಿ ಇಲ್ಲಿ ಬಂದು ನೋಡ್ತಾ ಇದ್ದೀನಿ, ನಾನು ಈ ತರ ಕಷ್ಟ ಕೊಟ್ಟು ಇವ್ರ ಹತ್ರ ಹೇಳಿಸ್ಕೊಂತಾ ಇದ್ದೀನಿ, ನನಗೆ ಇವ್ರ ಕಾರ್ಯಗಳನ್ನ ಮಾಡ್ತಾ ಇಲ್ಲ, ಈ ತರದೆಲ್ಲ ಒಂದು ನುಡಿಗಳು ಅಂದ್ರೆ ಸಂದೇಶಗಳನ್ನ ಅವರ ಮನಸ್ಸಿಗೆ ಅಥವಾ ಪ್ರೇತ ಬಿಡಿಸುವವರ ಮನಸ್ಸಿಗೆ ರವಾನೆಯನ್ನು ಮಾಡ್ತಾ ಇರುತ್ತೆ ಆ ಪ್ರೇತ ಅನ್ನೋದನ್ನ ನಾವು ಕುಂಕುಮ ಪ್ರಶ್ನೆಯಲ್ಲೂ ಕೂಡ ನೋಡ್ಬೋದು. ಯಾವ ಪ್ರೇತ ಇಲ್ಲಿ ಬಂದಿದೆ ಅಂದ್ರೆ ಹೆಣ್ಣಿನ ಪ್ರೇತನೋ ಅದು ಏನಾಗಿತ್ತು ಅನ್ನೋದನ್ನ ಕುಂಕುಮ ಪ್ರಶ್ನೆ ಕುಂಕುಮ ಕೈಯಲ್ಲಿ ಹಾಕಿದಾಗ ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೆ. ಆ ಈಗ ಎಕ್ಸಾಂಪಲ್ ಆಗಿ ಒಂದು ಒಂದು ಪ್ರೇತ ಬಂತು ಅಂತಂದ್ರೆ ಇಲ್ಲಿ ದೈವ ಬಲ ಇರೋದ್ರಿಂದ ಈಗ ಯಾರಿಗೂ ಪ್ರೇತದ್ದು ಬಾಧೆ ಇಲ್ಲದೆ ಇರೋದ್ರಿಂದ ಇಲ್ಲಿ ದೇವಿಯ ರೂಪ ಒಂದು ಕಾಣಿಸ್ತಾ ಇದೆ. ಆ ಇಲ್ಲಿ ದೇವಿ ರೂಪ ಕಾಣಿಸ್ತಾ ಇರೋದ್ರಿಂದ ದೈವ ಬಲ ಚೆನ್ನಾಗಿದೆ ಅನ್ನೋದನ್ನ ತೋರಿಸ್ತಾ ಇದೆ. ಇದೇ ರೀತಿ ಪ್ರೇತ ಯಾವುದು ಅನ್ನೋದನ್ನ ಇಲ್ಲಿ ಪ್ರೇತದ ಚಿತ್ರ ಅಂದ್ರೆ ಹುಡುಗಿಯ ಚಿತ್ರ ಆಗಿರ್ಲಿ ಅಥವಾ ಹುಡುಗನ ಚಿತ್ರ ಆಗಿರ್ಲಿ ಅಥವಾ ತೀರ್ಕೊಂಡವರು ಯಾರಿದ್ದಾರೆ ಅನ್ನೋದು ಆ ಇಲ್ಲಿ ತೋರಿಸ್ತಾ ಇರುತ್ತೆ.
ಅಥವಾ ಇಲ್ಲಿ ಅಕ್ಕಪಕ್ಕದಲ್ಲಿ ಯಾವ್ದಾದ್ರು, ನಾನೀಗ ಪ್ರಶ್ನೆ ಹಾಕುವಾಗ ಇನ್ನು ಸಾಮಾನ್ಯವಾಗಿ ಸುಮ್ಮನೆ ಪ್ರಶ್ನೆ ಹಾಕ್ತಾ ಇದ್ದೀನಿ ಅಂತಂದ್ರೆ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಸಾವಾಗಿದ್ರೆ ಇಲ್ಲಿ ಕಾಣಿಸ್ ಕಾಣಿಸಕ್ಕೆ ಸಿಗುತ್ತೆ. ಅವ್ರು ಬಂದು ಬೇಕಾದ್ರೆ ಗುರುತು ಹಿಡಿಬೋದು. ಇಲ್ಲಿ ಅವರ ಮುಖ ಚಿತ್ರಣ ಬರ್ತಾ ಇರುತ್ತೆ. ಆ ಪ್ರೇತ ಇಲ್ಲಿ ಅಲ್ದಾಡ್ತಾ ಇದೆ ಅನ್ನೋದು ಇಲ್ಲಿ ನನಗೆ ತೋರಿಸ್ತಾ ಇರುವಂಥದ್ದು. ಇಲ್ಲಿ ಪಕ್ಕದಲ್ಲಿರುವಂತಹ ಒಂದು ಅಜ್ಜಿಯ ಪ್ರೇತ ಇಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಈ ಈ ಜಾಗದಲ್ಲಿ, ಈ ಜಾಗ ವರ್ಗದಲ್ಲಿ ಒಂದು ಪ್ರೇತ ಸುಳಿದಾಡ್ತಾ ಇದೆ ಅನ್ನೋದು ಇಲ್ಲಿ ತೋರಿಸ್ಕೊಡ್ತಾ ಇರುವಂಥದ್ದು. ಈ ಪ್ರೇತಕ್ಕೆ ಏನಾಗ್ಬೇಕು ಅಂತ ಕೇಳಿದ್ರೆ, ಈಗ ಅವರ ಮನೆಯವರು ಯಾರು ಇಲ್ಲ ಇಲ್ಲಿ, ಹಾಗಾಗಿ ನಾನು ಅದನ್ನ ಅಲ್ಲಿಗೆ ನಿಲ್ಲಿಸಿದ್ದೇನೆ. ಅವರ ಮಗಳಿಂದ ಅವರ ಮಗಳಿಂದ ಕಾರ್ಯಗಳು ಸರಿ ಆಗ್ತಾ ಇಲ್ಲ. ಅವರ ಮಗಳ ಚಿತ್ರ ಇಲ್ಲಿ ನೋಡ್ಬೋದು ನೀವು. ಅವರ ಮಗಳಿಂದ ಕಾರ್ಯಗಳು ಯಾವುದು ಸರಿಯಾಗಿ ಅವ್ರಿಗೆ ಆಗಿಲ್ಲ, ಪಿತೃ ಕಾರ್ಯಗಳು ಆಗಿಲ್ಲ. ಅಂದ್ರೆ ವಯಸ್ಸಾದ ಕಾಲದಲ್ಲಿ ಆ ಅಜ್ಜಿಯನ್ನ ಹೊರಗಡೆ ಹಾಕಿದ್ದಾರೆ, ಮನೆಯಿಂದ ಹೊರಗೆ ಹಾಕಿ ಎಲ್ಲೋ ತೀರ್ಕೊಂಡಿದ್ದಾರೆ. ಅವರಿಗೆ ಶ್ರಾದ್ದ ಕಾರ್ಯಗಳು ಯಾವುದು ನಡೀತಾ ಇಲ್ಲ ಅನ್ನೋದನ್ನ ಅದು ತೋರಿಸ್ಕೊಡುವಂಥದ್ದು ಇಲ್ಲಿ ಅವರ ಮಗಳ ಚಿತ್ರ ಬಂದಿದೆ. ಈ ಥರದಲ್ಲಿ ಒಂದೊಂದು ರೀತಿಯಲ್ಲಿ ಒಂದೊಂದು ಪ್ರೇತಗಳು, ಅಂದ್ರೆ ಯಾರ ಮನೆಯಲ್ಲಿ ಯಾವ ರೀತಿಯ ಪ್ರೇತಗಳಿಂದ ಬಾಧೆ ಶುರುವಾಗಿದೆ ಅನ್ನೋದನ್ನ ನಾವು ನೋಡಿ ಅದಕ್ಕೆ ತಕ್ಕನಾಗಿ ಪರಿಹಾರವನ್ನು ಮಾಡುವಂಥದ್ದು. ಒಂದೇ ಶ್ರಾದ್ದ ಕಾರ್ಯಗಳನ್ನ ಮಾಡುವಂಥದ್ದು, ಇಲ್ಲ ನಾರಾಯಣ ಬಲಿ ಹಿರಿಯರಿಂದ ಕಾರ್ಯಗಳು ಮಾಡ್ತಾ ಬಂದಿಲ್ಲ ಅಂತಂದ್ರೆ ಅದು ದೋಷ ಆಗಿ ಪರಿವರ್ತನೆ ಆಗೋಕ್ಕಿಂತ ಮೊದಲು ಪಿತೃದೋಷ ಅಂತ ಬರುತ್ತೆ. ಅದು ಪಿತೃದೋಷ ಬರೋದಕ್ಕಿಂತ ಮೊದಲು ನಾವು ಅದನ್ನ ಆ ಒಂದು ನಾರಾಯಣ ಬಲಿ ಮಾಡೋದರ ಮೂಲಕ ಅದನ್ನ ಸರಿ ಮಾಡ್ಬೋದು. ಅಂದ್ರೆ ಪಿತೃ ಕಾರ್ಯಗಳು ಮಾಡ್ದಂಗೂ ಆಗುತ್ತೆ, ಮನೆಯಲ್ಲಿರೋ ಸಮಸ್ಯೆಗಳನ್ನ ಸರಿ ಮಾಡ್ದಂಗೂ ಆಗುತ್ತೆ, ಹಿರಿಯರಿಗೆ ಆ ಶ್ರಾದ್ದ ಕಾರ್ಯಗಳನ್ನು ಮಾಡ್ದಂಗೂ ಆಗುತ್ತೆ ಅನ್ನೋ ರೀತಿಯಲ್ಲಿ ಮುಂದುವರಿಯಬಹುದು. ಅದನ್ನ ಈ kumkuma prashne ಮೂಲಕ ನೀವು ಹುಡುಕಿ ತೆಗಿಬೋದು. ಯಾವಾಗಿಂದ ಆಗಿಲ್ಲ, ಯಾವ್ಯಾವ ಪ್ರೇತಗಳು ಅಂದ್ರೆ ಮನೆಯಲ್ಲಿ ಎಷ್ಟು ಜನ ತೀರ್ಕೊಂಡಿದ್ದಾರೆ, ಯಾರ್ಯಾರಿಗೆ ಸರಿ ಆಗಿಲ್ಲ. ನೀವು ಮಾಡಿರ್ತೀರ ಎಲ್ಲಾರನ್ನೂ ಒಂದೇ ಸಾರಿ ಕರೆಸಿ ಮಾಡ್ತೀವಿ, ಕಾರ್ಯಗಳನ್ನ ಮಾಡ್ತಾ ಇದೀವಿ ನಾವು ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಯಾರಿಗೆ ಸರಿ ಆಗಿದೆ, ಯಾರು ತಗೊಂಡಿದ್ದಾರೆ ಅಂದ್ರೆ ರಿಸೀವ್ ಮಾಡಿರ್ತಾರೆ ಅದನ್ನ. ನಾವು ಮಾಡಿರೋ ಕೆಲವೊಂದು ದೇವರುಗಳಿಗೂ ಹಾಗೇನೆ, ನಾವು ಮಾಡಿರೋದು ದೇವರಿಗೆ ಸಲ್ಲಲ್ಲ ಅಂತ ಇರುತ್ತೆ. ತುಂಬಾ ಕೆಲಸಗಳನ್ನ ನಾವು ಮಾಡ್ತೀವಿ, ತುಂಬಾ ಪೂಜೆಗಳನ್ನು ಮಾಡಿರ್ತೀವಿ. ಯಾವ ದೇವರು ತಗೊಂಡಿದ್ದಾರೆ, ಯಾವ ದೇವರು ತಗೊಂಡಿಲ್ಲ ಅದನ್ನ ಅನ್ನೋದನ್ನ ಈ kumkuma prashneಯಲ್ಲಿ ಆ ಪರೀಕ್ಷೆ ಮಾಡಿ, ಅಂದ್ರೆ ಪರೀಕ್ಷೆ ಅಂತಲ್ಲ, kumkuma prashneಯಲ್ಲಿ ನಾವು ಸಮಸ್ಯೆಯನ್ನ ಕಂಡು ಹಿಡಿಬೋದು. ಹೇಗೆ ಬರ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಅನ್ನೋದನ್ನ ಕಂಡು ಹಿಡಿದು ಅದಕ್ಕೆ ತಕ್ಕನಾಗಿ ಪರಿಹಾರ ಮಾಡ್ಬೋದು. ಈಗ ಪ್ರೇತ ಬಾಧೆಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಚಾರ ಏನಂತಂದ್ರೆ, ಈ ಪ್ರೇತ ಯಾವುದು ಅಂತ ನೋಡ್ಕೊಂಡು ಅದಕ್ಕೆ ತಕ್ಕನಾಗಿ ಪರಿಹಾರ ಮಾಡುವಂಥದ್ದು. ಆ ಮನೆಯವ್ರಿಗೆ ಕೇಳಬೇಕಾಗತ್ತೆ, ಇಂಥವ್ರದ್ದು ಫೋಟೋ ಕಾಣಿಸ್ತಾ ಇದೆ, ಇವರು ನಿಮ್ಗೆ ಪರಿಚಯನ? ಇಲ್ಲಿ ಕಾಣಿಸಿದ ಫೋಟೋ, ಕೈಯಲ್ಲಿ ಬಂದಿರೋ ಫೋಟೋ ಅವರಿಗೆ ಪರಿಚಯ ಇರುತ್ತೆ ಸಾಮಾನ್ಯವಾಗಿ. ಆ ಫೋಟೋ ನೋಡಿದ ಕೂಡಲೇ ಅವ್ರಿಗೆ ಗೊತ್ತಿರುತ್ತೆ, ಇಂಥ ಟೈಮಲ್ಲಿ ತೀರ್ಕೊಂಡಿದ್ರು, ಹುಷಾರಿಲ್ಲದೆ ಸತ್ತೋಗಿದ್ರು, ಇಲ್ಲ ಅವ್ರೇನಾದ್ರು ಹೇಳ್ತಾರಲ್ಲ ಈ ಮನೆ ಬಿಟ್ಟು ಹೋಗಿ ತೀರ್ಕೊಂಡಿದ್ದಾರೆ ಅಥವಾ ಮನೆಗೆ ಬಂದೇ ಇಲ್ಲ, ಎಷ್ಟೋ ವರ್ಷದಿಂದ ಮನೆಯಲ್ಲಿ ಇರಲೇ ಇಲ್ಲ, ಎಲ್ಲಿ ಹೋಗಿ ತೀರ್ಕೊಂಡಿದ್ದಾರೋ ಗೊತ್ತಿಲ್ಲ ಅನ್ನೋದು ಇರುತ್ತೆ. ಅಂಥವ್ರದ್ದು ಪ್ರೇತಗಳು ಈ ಮನೆಯವರಿಗೆ, ಕುಟುಂಬಸ್ಥರಿಗೆ ಬಂದು ಕಾಡೋದು ಇರುತ್ತೆ. ಅದು ಸಮಸ್ಯೆ ಆಗಿದ್ದಾಗ ನಾರಾಯಣ ಬಲಿ ಮಾಡುವಂಥದ್ದು ಮಾಡಬಹುದು. ಅದು ಎಲ್ಲಿ ಮಾಡಬೇಕು ಅಂತ ನೋಡ್ಬೇಕು ನಾವು, ಮತ್ತೊಂದ್ಸರಿ ಪ್ರಶ್ನೆ ಹಾಕಬೇಕು, ಸರಿ ಆಗತ್ತಾ ಅಂತ ಕೇಳಿದಾಗ ಅದ್ರ ಅದೇ ಪ್ರೇತದ ಮುಖ ಮತ್ತೊಂದ್ಸರಿ ನಗುಮುಖವಾಗಿ ಪರಿವರ್ತನೆ ಆಗಿರುತ್ತೆ. ಮತ್ತೊಂದ್ಸರಿ ಕೈಯಲ್ಲಿ ಹಾಕಿದಾಗ ಅದು ನಗುಮುಖವಾಗಿ ಬರೋದು ಸಾಧ್ಯತೆ ಇರುತ್ತೆ. ಇಲ್ಲ ಮತ್ತೊಂದ್ಸರಿ ಕೇಳಬೇಕಾಗತ್ತೆ, ಅದೂ ಸರಿಯಾಗಿ ಬಂದಿಲ್ಲ ಅಂತಂದಾಗ ಇಲ್ಲ ಇನ್ನೂ ಏನೋ ಬೇಕು ಅಂತ ಕೇಳ್ತಾ ಇದೆ, ಇನ್ನು ಯಾರ್ದೋ ಮದುವೆ ನೋಡ್ಬೇಕು ಅಂತಿರುತ್ತೆ ಅಥವಾ ಯಾರ ಮಕ್ಕಳಾಗ್ಬೇಕು ಅಂತಿರುತ್ತೆ, ಮಕ್ಕಳಿಗೆ ಸಮಸ್ಯೆ ಕೊಡ್ತಾ ಇರುತ್ತೆ ಅಂತಂದ್ರೆ ಅದನ್ನು ನಿವಾರಣೆ ಮಾಡಬೇಕಾಗತ್ತೆ. ಇದು ಪ್ರೇತ ಬಾಧೆ ಇದ್ದಾಗ ಮನೆಯಲ್ಲಿ ಎಲ್ಲರೂ ಇರಬೇಕಾಗತ್ತೆ, ಎಲ್ಲವನ್ನು ಎಲ್ಲರನ್ನು ಕೂಡಿಸಿಕೊಂಡು ಪ್ರಶ್ನೆ ಹಾಕೋದು ಆ, ಸೂಕ್ತ ಅಂತ ನಾನು ಹೇಳ್ತಾ ಇರೋದು. ಯಾವುದೇ ರೀತಿಯಲ್ಲಿ ಪ್ರೇತ ಬಾಧೆ ಕಾಡ್ತಾ ಇದ್ರು ಮನಸ್ಸಿಗೆ ಉಲ್ಲಾಸ ಇರಲ್ಲ, ನೆಮ್ಮದಿ ಇರಲ್ಲ, ಹಣಕಾಸಿನಲ್ಲಿ ವ್ಯವಹಾರಗಳಲ್ಲಿ ಆ ಅಡೆತಡೆ ಆಗ್ತಾ ಇರುತ್ತೆ ಅಥವಾ ತೊಂದರೆ ಕೊಡ್ತಾ ಇರುತ್ತೆ. ನೀವು ದೈವ ಕಾರ್ಯಗಳು ಮಾಡಕ್ ಹೋದ್ರೆ ಅಥವಾ ದೇವಸ್ಥಾನಗಳಿಗೆ ಹೋದ್ರೆ ನಿಮ್ಗೆ ಅಲ್ಲಿಂದ ಪ್ರಸಾದ ತಗೊಂಬಂದ್ರೆ ಮನಸ್ಸಿಗೆ, ಅಂದ್ರೆ ಮನೆಗೆ ಬಂದಾಗ ಮನಸ್ಸಿಗೆ ನೆಮ್ಮದಿ ಇರುವ ಇಲ್ಲದೆ ಇರುವಂಥದ್ದು. ಹೊರಗಡೆ ಹೋದ್ರೆ ಚೆನ್ನಾಗಿರ್ತೀವಿ, ಮನೆಯಲ್ಲಿದ್ರೆ ಚೆನ್ನಾಗಿರಲ್ಲ, ಮನೆಯಲ್ಲಿ ಏನೋ ಕಸಿವಿಸಿ ಆಗ್ತಾ ಇರುತ್ತೆ, ಏನಾದ್ರೂ ತೊಂದರೆ ಇದೆಯಾ ಅನ್ನುವಂಥದ್ದು ನಿಮಗೆ ಒಂಥರ ಫೀಲ್ ಆಗ್ತಾ ಇರುತ್ತೆ. ಆ ಭಾವನೆಗಳಲ್ಲೇ ನೀವು ಬೆಂದು ಹೋಗ್ತಾ ಇರೋದು ನಿಮಗೆ ಗೊತ್ತಾಗ್ತಾ ಇರುತ್ತೆ. ಈ ಎಲ್ಲದಕ್ಕೂ kumkuma prashne ಮೂಲಕ ನೀವು ಸೂಕ್ತವಾಗಿ ಆ ಪ್ರಶ್ನೆ ಹಾಕಿ ಅದನ್ನ ಮೂಲ ಕಂಡು ಹಿಡಿದು, ಸಮಸ್ಯೆಗೆ ಮೂಲ ಕಂಡು ಹಿಡಿದು ಪರಿಹಾರ ಮಾಡ್ಕೋಬೇಕಾದ್ರೆ ಹನುಮಂತ ನಗರದಲ್ಲಿ ನಾನು ಇರ್ತೀನಿ, ಯಾವಾಗಲೂ ಸಿಗ್ತಾ ಇರ್ತೀನಿ ನಿಮಗೆ. ಬಂದು ಒಮ್ಮೆ ಭೇಟಿಯಾಗಿ kumkuma prashne ಮೂಲಕ ನಿಮ್ಮ ಪರಿಹಾರಕ್ಕೆ, ಅಂದ್ರೆ ಸಮಸ್ಯೆಗೆ ತಕ್ಕನಾಗಿ ಪರಿಹಾರ ತಗೊಂಡು ಹೋಗ್ಬೋದು. ನಮಸ್ಕಾರ.